ನಮ್ಮ ನವೀನ್ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ naveen kilarlahalli ಅವರು ನಿಮ್ಗೆ ಮನಮುಟ್ಟಂತೆ ನಿಮ್ಮ ಮಟ್ಟಕ್ಕೆ ಹಿಡಿದು ಆಳವಾಗಿ ಹೇಳ್ತಾ ಹೋದ್ರು. ಹೌದಾ? ಅದು ಸಾರ್ಥಕ ಆಗ್ಬೇಕು ಅಂತಂದ್ರೆ ನಮ್ಮ ರಾಮಂಜಪ್ಪ ಅವರು ಗುಣಗಾನ ಮಾಡಿದ್ರು naveen kilarlahalli ಅವ್ರನ್ನ. ಅವರೊಂದು ಸೂತ್ರ ಹೇಳಿದ್ರು, ಅದು ಬಹಳ ಅರ್ಥಗರ್ಭಿತವಾಗಿದೆ, ಅದರ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಬೇಕು ಅಂತಂದು ಹೇಳಿದ್ರು. ಆ ಸೂತ್ರ ಏನು? ಲವ್ ಪ್ಲಸ್ ನೋವು ಈಕ್ವಲ್ಸ್ ಸಾವು. ಎಷ್ಟು ಅರ್ಥಗರ್ಭಿತ ಇದು, ತುಂಬಾ ತುಂಬಾ ಅರ್ಥಗರ್ಭಿತವಾಗಿದೆಯಲ್ಲ. ಇಂತಹ ಮಾತನ್ನ ಅವರು ಹೇಳಿದ್ದಾರೆ. ಈ ಒಂದೇ ಒಂದು ಮಾತು ಹೇಳ್ತೀನಿ naveen kilarlahalli ಅವರ ಬಗ್ಗೆ. ಇವರು ಸುಮಾರು ಒಂದು 10 ವರ್ಷಗಳಿಂದಲೂ ನನಗೆ ಪರಿಚಯ ಇದ್ದಾರೆ. ನಾನು ಪಾವಗಡ ಜೂನಿಯರ್ ಕಾಲೇಜಲ್ಲಿ ಇದ್ದೆ, ಅವಾಗ್ಲೇನೆ ಅವ್ರು ನನಗೆ ಪರಿಚಯ ಆದ್ರು. ಆಮೇಲೆ ಇನ್ನೊಂದು ವಿಶೇಷ ಏನು ಅಂದ್ರೆ, ಅವರು ನಾನು ಅಕ್ಕಪಕ್ಕ ಹಳ್ಳಿಯವರು, ಕಿಲಾರ್ಲಹಳ್ಳಿ ಮುಂದಕ್ಕೆ ನನ್ನವರು, ಇಬ್ರು ಅಕ್ಕಪಕ್ಕ ಹಳ್ಳಿಯವರು. ಆಮೇಲೆ ಇವರು ನೀವು ಗಮನಿಸಿದ್ರೆ naveen kilarlahalli ಅವರ ವಿಚಾರಧಾರೆಯನ್ನ ನೀವು ಗಮನಿಸಿದ್ರ? ಏನ್ ಗಮನಿಸಿದ್ರಿ? ಅವರ ಮಾತಿನ ವಿಶೇಷತೆಯನ್ನ ನೀವು ಗಮನಿಸಿದ್ರಿ ಅಲ್ಲ? ಆ ಮಾತಿನ ಹೇರಿತ ಗಮನಿಸಿದ್ರಲ್ಲ? ಕೇಳೋದಕ್ಕೆ ಚಂದ ಇತ್ತ ಇಲ್ವಾ? ಆ ಲ್ಯಾಂಗ್ವೇಜ್, ಭಾಷೆಯ ಹಿಡಿತಾ ಇತ್ತಲ್ಲ ಅವ್ರಿಗೆ, ಆ ಒಂದು ಭಾಷೆಯನ್ನ ಹಿಡಿದಕ್ಕೆ ಒಳಪಡಿಸ್ಕೊಳ್ಬೇಕು ಅಂದ್ರೆ ಶ್ರಮ ಎಷ್ಟಿದೆ ಅಲ್ಲ? ಅವರೊಂದು ಮಾತು ಹೇಳಿದ್ರು, ನಾನು ದಿನಕ್ಕೆ ಎರಡು ಗಂಟೆ ಮಲಗ್ತೀನಿ, ಇನ್ನು ಉಳಿದಂತ ಟೈಮಲ್ಲಿ ಅಧ್ಯಯನ ಮಾಡ್ತೀನಿ, ಅಭ್ಯಾಸ ಮಾಡ್ತೀನಿ. ನಿರಂತರ ಅಧ್ಯಯನ ಮತ್ತು ಸೇವೆ ಅಂತ ಕರೀತಾರೆ ಅದನ್ನ. ಏನಂತ ಕರೀತಾರೆ? ನಿರಂತರ ಅಧ್ಯಯನವನ್ನ, ನಿರಂತರ ಅಧ್ಯಯನ, ನಿರಂತರ ಅಧ್ಯಯನ ಆದ್ಮೇಲೆ ಅದು ಸೇವೆ. ಈ ರೀತಿ ಸೇವೆ ಆಗ್ತಕ್ಕಂಥದ್ದು. ರಾತ್ರಿ ಎಲ್ಲ 365 ದಿನ ನಿರಂತರವಾಗಿ ಅಧ್ಯಯನ ಮಾಡ್ತಾರೆ. ಸ್ವಲ್ಪ ಸಮಯದಲ್ಲಿ ಅದನ್ನ ಸೇವೆ ಮಾಡ್ತಾ ಹೋಗ್ತಾ ಇದ್ದಾರೆ. ಪ್ರತಿ ನಾನು ಕಂಡಂತೆ ವಾಟ್ಸಪ್ ಗ್ರೂಪ್ ಅಲ್ಲಿ ನೋಡ್ತಾ ಇದ್ದೀನಿ, ಹೊರಗಡೆ ಎಲ್ಲ ನಮ್ಮ ಪಾವಗಡ ತಾಲೂಕಿನಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲಾ ಶಾಲೆಗೂ ಹೋಗಿ ಅವರು ಆ ವಿಚಾರಧಾರೆಯನ್ನ ಮಂಡಿಸಿರ್ತಕ್ಕಂಥದ್ದನ್ನ ನಾನು ವಾಟ್ಸಪ್ ಗ್ರೂಪ್ ಅಲ್ಲಿ ನೋಡಿದ್ದೀನಿ. ಇವತ್ತು ನಮ್ಮ ಶಾಲೆಗೆ ಅವರು ಬಂದಿರ್ತಕ್ಕಂಥದ್ದು ನನ್ನ ಫಸ್ಟ್ ನನ್ನ ಸೌಭಾಗ್ಯ, ಆಮೇಲೆ ನಿಮ್ಮ ಸೌಭಾಗ್ಯ ಅಂತಂದು ನಾನು ಭಾವಿಸ್ತೀನಿ. ಈ ವಿಚಾರಧಾರೆ ಹಂಚ್ಕೊಳ್ಳೋದಿದೆಯಲ್ಲ, ಅವ್ರು ಅಲ್ಲಿಂದ ಬಂದು ಇಲ್ಲಿ ಮಂಡಿಸ್ತಕ್ಕಂಥದ್ದು ಇದೆಯಲ್ಲ, ಇದು ಹುಡುಗಾಟದ ಮಾತಲ್ಲ, ನಿಮ್ ಸೌಭಾಗ್ಯ ಕೂಡ. ಅರ್ಥ ಆಗ್ತಾ ಇತ್ತಲ್ಲ? ಅದಕ್ಕೆ ಅವರು ಹೇಳಿರ್ತಕ್ಕಂಥ ವಿಚಾರಧಾರೆಯನ್ನ ನೀವೆಲ್ಲರೂ ಮನಸ್ಸಿನಲ್ಲಿ ಇಟ್ಕೊಂಡು ಬಾಳ್ಬೇಕು, ಬದುಕಬೇಕು. ಆಮೇಲೆ ಅವ್ರ ಮಾತೆಂಗಿತ್ತು ಗೊತ್ತಾ? ಹೆಂಗೆ ಮಾತು ಅಂದ್ರೆ, ಶುರು ಮಾಡಿದ್ರು ಅಂದ್ರೆ ಬಂದು ಕಡೆ ಗುಂಡು ಹೌದಲ್ವಾ? ಸುಮಾರು 2-3 ನಿಮಿಷಗಳ ತನಕ ಸತತವಾಗಿ ನಿಲ್ಲಿಸದೆ ಮಾತನಾಡುವಂತಹ ಅದ್ಭುತ ಶಕ್ತಿಯನ್ನ ಅವರು ಸಂಪಾದನೆ ಮಾಡಿದ್ದಾರೆ. ಹಾಗಾದ್ರೆ ಆ ಅದ್ಭುತ ಶಕ್ತಿಯನ್ನ ಅವರು ಸಂಪಾದನೆ ಮಾಡಿರ್ಬೇಕು ಅಂತಂದ್ರೆ ಅವರು ಪಟ್ಟಿರ್ತಕ್ಕಂಥ ಶ್ರಮ. ನಿಮ್ ಕೈ ಯಾಕೆ ಮಾತಾಡಕ್ಕಾಗಲ್ಲ? ಮಾತಾಡ್ಬೇಕು. ನೀವು ಶ್ರಮವನ್ನ ಹಾಕ್ತಾ ಇಲ್ಲ. ನೀವು ಶ್ರಮವನ್ನ ಹಾಕಿದ್ರೆ ಅವರಂಗೆ ಮಾತಾಡಬಹುದು. ಆಮೇಲೆ ಮಾತಿನಲ್ಲಿ ಏರಿಳಿತ, ಮಾತಿನಲ್ಲಿ ಮೋಡಿತನ. ಅವರು ಒಬ್ಬ ಮೋಡಿಗಾರ, ಜಾದೂಗಾರ, ಮಾತಿನ ಮಲ್ಲ. ಹೌದಾ? ಆ ಸರಸ್ವತಿ ಅವರ ನಾಲಿಗೆಯ ಮೇಲೆ ಕುಣಿತಾರೆ. ಹೌದೇನ್ರೋ? ನಿಮ್ಮ ನಾಲಿಗೆಯ ಮೇಲೆ ಸರಸ್ವತಿ ಅವರ ನಾಲಿಗೆಯ ಮೇಲೆ ನೃತ್ಯ ಮಾಡ್ತಾಳೆ, ಕುಣಿತಾಳೆ. ಅಷ್ಟು ಅದ್ಭುತವಾಗಿ ಸೊಗಸಾಗಿ ಕನ್ನಡ ಭಾಷೆಯನ್ನ ಭಾವನಾತ್ಮಕವಾಗಿ ನಮ್ಗೆ ಕಟ್ಟಿಕೊಡ್ತಾರಲ್ಲ, ಅದ್ಭುತ ಅದ್ಭುತ ಕ್ಷಣ ಇದು. ನಾನಂತೂ ನಾನು ಇಲ್ಲಿ ಉಪ ಪ್ರಾಂಶುಪಾಲನಾಗಿ ಎಷ್ಟು ರಿಸ್ಕು ಅಂದ್ರೆ ಸುಮಾರು ಫೋನ್ಗಳು ಬಂದು ನಾನೇನ್ ಮಾಡಿದೆ ಅಂದ್ರೆ, ನೀವು ಸುಳ್ಳು ಹೇಳಿದ್ರೆ ಕೇಳ್ತಾರೆ, ನಿಜ ಹೇಳಿದ್ರೆ ಕೇಳ್ತಾರೆ, ಸ್ವಿಚ್ ಆಫ್ ಮಾಡ್ಬಿಟ್ಟೆ. ಎರಡು ಫೋನನ್ನು ಸ್ವಿಚ್ ಆಫ್ ಮಾಡ್ಬಿಟ್ಟೆ. ಸ್ವಿಚ್ ಆಫ್ ಮಾಡ್ಬಿಟ್ಟು ಅವ್ರು ಏನೇನ್ ಪ್ರತಿಯೊಂದು ಮಾತನ್ನ ಎರಡು ಕಿವಿಯಿಂದ ನೀಟಾಗಿ ಕೇಳಿಸ್ಕೊಂಡೆ. ಅವ್ರು ಏನೇನು ಮಾತಾಡಿದರೆ ನೀನ್ ಹೇಳು ಅಂತಂದ್ರೆ ನಾನು ಎಲ್ಲರೂ ಹೇಳ್ಕೊಂಡು. ಆ ನೀತಿ ಅಂತಕ್ಕಂಥದ್ದು ಬೇಕು. ನಾವೆಲ್ಲ ಚಿಕ್ಕ ವಯಸ್ಸಿನಾಗಿದ್ದಾಗ ಪ್ರೌಢಶಾಲಾ ಮಟ್ಟದಲ್ಲಿ ಅಭ್ಯಾಸ ಮಾಡ್ತಿರ್ಬೇಕಾದ್ರೆ ನಮ್ಗೊಂದು ಪಿರಿಯಡ್ಡೇ ಇತ್ತು, ನೀತಿ ಶಿಕ್ಷಣ ಅಂತಂದೇಳಿ. ವಾರಕ್ಕೊಂದಿನ ಇಂತಹ ನೀತಿಯನ್ನ ಹೇಳ್ತಾ ಇದ್ರು. ಈಗ ಆ ನೀತಿ ಶಿಕ್ಷಣ ದಿನೇ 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 ಕಣ್ಮರೆ ಆಗ್ತಾ ಇದೆ. ಆದ್ರೆ ಇಂಥ ಪುಣ್ಯಾತ್ಮರು ಅಲ್ಲಲ್ಲಿ ಓಡಾಡ್ಕೊಂಡು, ಮನಃ ಪುಣ್ಯಾತ್ಮರು ಅಲ್ಲಲ್ಲಿ ಓಡಾಡ್ಕೊಂಡು ನೀತಿ ಶಿಕ್ಷಣವನ್ನ ಬೋಧನೆ ಮಾಡಿ ನಿಮ್ಮ ಹೋರೆ ಕೋರೆಗಳನ್ನ ತಿದ್ದಿ, ಅಂಕುಡೊಂಕುಗಳನ್ನ ತಿದ್ದಿ ನಿಮ್ಮನ್ನ ಬದುಕಿನ ಟ್ರ್ಯಾಕ್ ಕರ್ಕೊಂಬರ್ತಾರಲ್ಲ, ಬದುಕಿನ ಟ್ರ್ಯಾಕ್ ಏನ್ರಲ್ಲ ಇದು? ಇದು ಅದ್ಭುತ ಅಲ್ಲ, ರೋಮಾಂಚನ ಅಲ್ಲ, ಅಲ್ಲೇಂದ್ರ? ಅವರಿಗೆ ನಾವು ಚಿರಋಣಿಯಾಗಿರ್ಬೇಕು. ನೀವು ಬದುಕಂತ ದಾರಿಯನ್ನ ಹೇಳ್ಕೊಡ್ತಾವ್ರೆಲ್ರೋ, ಬದುಕ್ಬೇಕು. ಅರ್ಥ ಆಯ್ತಲ್ಲ? ಅದಕ್ಕೆ.